ನೋಡ್ರಿ ಎಷ್ಟು ಜೀವ ಮಾಡಕತ್ತಾರ. ಫ್ರೀ ಎತ್ಕಕತ್ತಾರ ಎಲ್ಲರೂ, ದಾರ್ಯಾಗ ಸಿಕ್ಕೋರು ಬಿಕ್ಕೋರು ಎಲ್ಲರೂ. ನೋಡ್ರಿ ಈಗ ಫ್ರೀ ಭಾಳ ಜೀವ ಮಾಡಕತ್ತಾರ. ಎತ್ಕೊಂಡು ಹೊಂಟಿವಿ. ಪ್ರೀ, ಏ ಪ್ರೀ, ಇಲ್ಲಿ ನೋಡಿ. ಏ ನಕ್ಕಬೇಡ, ಹಸ್ವಾಗಿದೆ ನಿನಗೆ. ಎಲ್ಲರೂ ಇತ್ಕೊಂಡಾರ ನೋಡ್ರಿ ಈಗ. ಎಲ್ಲರೂ ಭಾಳ ಜೀವ ಮಾಡಕತ್ತಾರ ನಮ್ಮ ಪ್ರೀಗೆ. ನಮ್ಮ ಅಣ್ಣ ಹೆಂಗ್ ನೋಡ್ತೇನೆ ನೋಡ್ರಿ ಈಗ. ಎತ್ಕೊಂಡ್ ಹೊಂಟಿದ್ದೀವಿ. ಆಂಟಿ, thank you aunty, ಆ ಪುಟಾಣಿಗಲಿ. ಅವ್ರು ಎತ್ಕೆತೀನಿ ಅಂತಂದ್ರೆ ಅದಕ್ಕೆ ಅವ್ರಿಗೆ ಕೊಟ್ಟಿನಿ. ಈಗ ಏರಕತ್ತೀನಿ. ನಮ್ಮ ಪ್ರೀತಿ ಭಾಳ ಪ್ರೀತಿ ಮಾಡಕತ್ತಾರ, ಚಲೋ ನೋಡ್ಕತ್ತಾರ ಎಲ್ಲರೂ. ನಾವು ಚಲೋ ನೋಡ್ಕತ್ತ. ಇಷ್ಟು ಡೇಂಜರ್ ಮ್ಯಾಕ್ಸ್ ಕೇದಾರ್ನಾಥ್ ಅಂದ್ರೆ ಸ್ವರ್ಗನೇ ಬೈ. ಸುಮ್ಮನಲ್ಲ, ಸ್ವರ್ಗ ನಿಂತು ಗಾಳಿ ಬರ್ತಂತ ಬೈ. ಐಸಿ ನೈ ಬೋಲ್ತೆ. ಜೈ ಶ್ರೀರಾಮ್, what's up guys, welcome back to my new vlog.
so guys, हम जा रहे हैं अभी यात्रा पर, हमारे साथ बने रहिए, आपको सारे अपडेट मिलते रहेगी।
ನೋಡಿ ಇಲ್ಲಿಂದ ಬಿಡಕತ್ತೀವಿ ಇವಾಗ. ಇಲ್ಲಿ ನಮ್ದು ಈ ರೂಮ್ ಅದ, ಇಲ್ಲಿಂದ ನಮ್ಮ ಬೈ और हाँ ले रहे क्या आप सामान?
मेरा बढ़िया।
अपने भाई साहब इधर ರೆಡಿ हो रहे. ಚಲೋ ಇಲ್ಲಿಂದ ಹೋಗೋದ. ಆ ರೂಮ್ದಾಗ ಇದ್ದಿ ಸಾಮಾನೆಲ್ಲ ಈ ನಮ್ಮ ರೂಮ್ದಾಗ ಆಕತಿ ಬೈಲೇನು. ಯಾಕಂತಂದ್ರೆ ರೂಮ್ ಯಾವಾಗ ಅವ್ರು ಇದು ಮಾಡ್ತಾರೆ ಗೊತ್ತಾಗಲ್ಲ. ಯಾಕಂದ್ರೆ ನಾವು ಬರಕ ಲೇಟ್ ಆಗ್ತದ, ಯಾವಾಗ ಬರ್ತೀವಿ ಯಾವಾಗಿಲ್ಲ ಗೊತ್ತಾಗಲ್ಲ. ಅದಕ್ಕೆ ಅಪ್ಪನೇ ಬಾಯಿ ಅಂದರ್ ರಕ್ರೆ ಅವಿ.
हाँ चलो ना भाई,
चलो भाई जल्दी जाने।
ಚಲೋ ಚಲ್ತೆ ನಡಿ ಹೋಗೋ ಟೈಮ್ ಕೇದಾರ್ನಾಥ್ ಚಾಲೂ ಆಗಿದೆ ಅಂತ ಅನ್ನಕತ್ತ. ಇವಾಗ ಇಲ್ಲಿ ಕಾರ್ ಬಲ್ಲಿ ಬಂದು ನಿಂತೀವಿ, ಡ್ರೈವರೇ ಬಂದಿಲ್ಲ, ಅದ್ರ ಸಲಕ ವೇಟಿಂಗ್. ಹೌದು, ಗಾಡಿ ಇಲ್ಲ, ಡ್ರೈವರ್ ಬರಲ್ಲ ಆಗ್ಯಾನ. ಎಷ್ಟೊತ್ತಾದ ಎಷ್ಟೊತ್ತಿಲ್ಲ ಗೊತ್ತಾಗಲ್ಲ ಆಗ್ಯದ. ಯಾಕಂದ್ರೆ ಅವ ಬಿ ಪ್ಯಾಂಟ್ ತೊಗೊಂಡಿಲ್ಲ, ಅವ್ನು ಅವ ಪ್ಯಾಂಟ್ ತೊಗೋಕತ್ತಾನ. ನೋಡಮ್ಮ ಏನೇನಾದ್ರು ಇಲ್ಲ. ಇವಾಗ ಬಂದು ನಾವು ಸೋನ್ಪ್ರಿಯ ಬಂದು ಮುಟ್ಟಿವಿನ, ಇನ್ನ ದೂರ ಇದ್ದೀವಿ.
चुके हैं सोनप्रयाग। यहाँ पर ये जो बंदा है ये आए कर्नाटक से, इसे उठा कर लेना यहाँ पे हमें।
ಇನ್ನೊಂದ್ ಸ್ವಲ್ಪ ಇಲ್ಲಿ ಒಂದ್ ತಾಸ ಆಯ್ತು. ಇಲ್ಲ ನೋಡ್ರಿ ಈಗ
ये बिट्टू भाई बोलते हैं।
मेरा गाड़ी नहीं आती चलाने।
दीपक शानदार
हमें चोद इसे है ना भैया,
ಇಲ್ಲಿಂದ ಇನ್ನೊಂದ್ ಸ್ವಲ್ಪ ಹೊತ್ತು ಟ್ರಾಫಿಕ್ ಫುಲ್ ಅದ, ಒಂದೂವರೆ ತಾಸ ಐತೆ ಟ್ರಾಫಿಕ್ ದಾಗ ಸಿಗ್ಬಿದ್ದ, ಹೋಗಕ್ಕಾಗಲ್ಲ ಇದು ಹೊರಗ ಅವಾಗ್ಲಿಂತ.
ये देखिए कैसा बात कर रहा है कन्नड़ी में, इसको
ಇಳಿದೀವಿ, ಯಾಕಂದ್ರೆ ಮುಂದೆ ಬಿಡಲ್ಲ ಇರ. ಇಲ್ಲಿಂದ ಸೋನ್ಪ್ರಯಾಗ 2-3 ಕಿಲೋಮೀಟರ್ ಅದ, ಅಲ್ಲಿಂದ ಮ್ಯಾಗ ಏರ್ಬೇಕು. ಇಲ್ಲಿ ಇಳಿದೀವಿ, ಇಲ್ಲಿಂದ ಏರಿಯಾ ಹೋಗ್ಬೇಕು ನಡ್ಕಂತ. ಗಾಡೀಲಿ ತಳ್ಳಕ್ ಪಾರ್ಕಿಂಗ್ದಾಗ ಹಚ್ಚಕತ್ತಿ. ಮ್ಯಾಗ ಹೋಗಮ್, ಏನೇನ್ ಆಗ್ತದೆ ಏನಿಲ್ಲ. ಬ್ಯಾಗ್ ತೊಗೊಂಡ್ವಿ, ಪ್ರೀ ಬಿ ತೊಗೊಂಡ್ವಿ, ಟ್ರಕ್ಕಿಂಗ್ ಸ್ಟಾರ್ಟ್ ಮಾಡಕತ್ತೀವಿ ಇವಾಗ. ಅಂತ ಹೊಂಟಿವಿ, ಫ್ರೀ ಸಲಕ್ ತೊಗೊಂಡಿವಿ ರೈನ್ ಕೋಟ್ ಅದ. ಮಳೆ ಬರೋದೇನಿಲ್ಲ, ಬಿಸಿಲು ಬಿ ಜಗ್ಗಿ ಅದ, ಮಳೆ ಏನು ಬರೋದಿಲ್ಲ. ನಮ್ಮ ಅಣ್ಣ ಇಂದ ನಮ್ಮ ತಮ್ಮ ಅವರೆಲ್ಲ ಮುಂದೆ ಹೋಗ್ಯಾರ. ಮುಂದಾರ ಅವ್ರು ಏನು ರಿಜಿಸ್ಟ್ರೇಷನ್ ಏನು ಕೆಲಸ ಅದ ಅಂತಂದಾರ. ಜೆರಾಕ್ಸ್ ಅಂಗಡಿ ಹುಡ್ಕಾಡಕತ್ತೀವಿ, ಜೆರಾಕ್ಸ್ ಅಂಗಡಿ ಸಿಗಲ್ಲ. ನೋಡ ಬಂದ ನೋಡಿದ. ಈಗ ನಿಂತೀವಿ. ಇಲ್ಲಿಂದ 1 ಕಿಲೋಮೀಟರ್ ಸೋನ್ಪ್ರಿಯ ತನಕ ಲೈನ್ ಅದಂತ. ಟ್ರಕ್ಕಿಂಗ್ ಸಲ್ಲಕ ಪೂರ ಲೈನ್ದಾಗ ನಿಂತೀವಿ ನೋಡ್ರಿ ಇವಾಗ.
चलो करें
ಪೂರಾ ಭಾಳ ದೊಡ್ಡದದ, ಬಿಸಿಲು ಬಿ ಭಾಳ ಡೇಂಜರ್ ಹತ್ತಕತ್ತ ನೋಡಕತ್ತ. ಫ್ರೀ ದೊಡ್ಡ ಲೈನ್.
और रह गई थी। हाँ और क्या, पिकनिक मनाने आ रहे हो?
ನೈ.
हाँ और क्या।
ರಿಜಿಸ್ಟ್ರೇಷನ್ ಮಾಡಿದ್ವಲ್ಲ, ಸ್ಕ್ಯಾನ್ ಮಾಡಿದ್ವಿ, ಇಲ್ಲಿಂದ ಹೊರಟಿವಿ, ಸ್ಟಾರ್ಟ್ ಮಾಡಿದ್ವಿ ನೋಡಿ. ಹೋಗ್ಯಾ? ಚಲೋ ಹೋಗ್ಯಾ ಭಯ ಭಾಯ್, ಹೋಗ್ಯಾ? ಚಲೋ. ನಡ್ಕಂಗ ಅಲ್ಲಿ ನೋಡ್ರಿ, ಈಗ ಝೂಮ್ ಮಾಡಿ ತೋರಿಸ್ತೀನಿ. ಫುಲ್ ಜನ ಪೂರ ಮ್ಯಾಗ ಹೊಂಟ್ರ, ನಾವು ಹೊಂಟಿವಿ. ಕುದುರೆಗಳು ಇಲ್ಲಿಂದನೇ ಹೋಗ್ತಾವ. ಏನಾದ ಸ್ಟಾರ್ಟಿಂಗ್ದಾಗ ಕುದುರೆ ಯಾರ್ಯಾರಿಗೆ ಬೇಕು ತೊಗೋಬೋದು, 3300 ರೂಪಾಯಿ ಅಂತ ಗೌರ್ಮೆಂಟ್ ಕಡೆ ನಿಂತದಂತದ್ದು. ಇಲ್ಲಿಂದ ನಾವು ಇವಾಗ ಗೌರಿಕುಂಡ ಇನ್ನೊಂದು ಸ್ವಲ್ಪ ದೂರ ಗೌರಿಕುಂಡದಾಗ ನಡ್ಕಂತ ಹೋಗ್ಬೇಕು. ಎಲ್ಲ ಕಡೆಗೆ ಟ್ರ್ಯಾಕಿಂಗ್ ನಡ್ಕಂತ ಅದ. ಇಲ್ಲಿಂದ ತಿನ್ನೋದು ಏನನ್ನದ ಜಾಸ್ತಿ ರೇಟ್ ಸಿಗ್ತದ. ಅದಕ್ಕೆ ನಮ್ಮ ಅಣ್ಣನವ್ರೆಲ್ಲ ತಂದಾರ. ಇಲ್ಲೇ ಖತಮ್ ಆದಿ. ಇನ್ನು ಮುಂದೆ ಪಿಕ್ಚರ್ ಭಾಳ ಅದ, ನೋಡೋ ಪಿಕ್ಚರ್ ಏನೇನು ಆಗ್ತದೆ ಏನೇನಿಲ್ಲ. ಮ್ಯಾಗ ನೋಡ್ರಿ, ಈಗ ಜನಗಲ್ಲಿ ನಿಂದಿಸ್ಬಿಟ್ರ ಅವ್ರ ಕಡೆ ನಿಂತು ಹೊಂಟ್ರ. ನೋಡಮ್ ಗೌರಿ ಕುಂಡ ಇಳಿಯಕತ್ತಾರ, ಇದು ಗೊತ್ತಾಗಲ್ಲ ಇದು ನಮಗ್ ಬಿ. ಫ್ರೀ ನೋಡ್ರಿ ಈಗ ಮುಂದ ನಮ್ಮ ಅಣ್ಣನ ಜೊತೆ. ನೀರು ನೋಡ್ರಿ ಎಷ್ಟು ಡೇಂಜರ್ ಬರಕದ್ದ, ಎಲ್ಲ ಕೆಲಸ ನಡಕದ್ದಾಗಿದೆ. ದೊಡ್ಡ ನಮ್ಗೆ ಇಲ್ಲೇ ಬಿದ್ದದಾಗಿದೆ, ಕಟ್ಟಕತ್ತಾರ. ಮೊನ್ನೆ ಹೊಡ್ಕೊಂಡು ಹೋಗಿದ್ದಲ್ಲ ಎಲ್ಲ, ಅವಾಗ ನಾವು ವಾಪಸ್ ಹೋದಿವಲ್ಲ, ಅಲ್ಲಿ ನಿಂತ ಎಲ್ಲ ಹೊಡ್ಕೊಂಡು ಹೋಗ್ಬಿಟ್ಟಾರ. ನೋಡ್ರಿ ಈಗ ಮುಂದ ಅಥವಾ ಇಲ್ಲಿ ನೋಡ್ರಿ, ಈಗ ಊರೆಲ್ಲ ಬಿದ್ದೋಗಿತ್ತು. ನಾವು ವಾಪಸ್ ಹೋಗಿದ್ವಲ್ಲ, ಊರೇ ಬಿದ್ದದ. ಒಂದೇ ಕಲ್ ಬಿತ್ತಂದ್ರೆ ಎಲ್ಲ ಬಿದ್ದೋಗ್ಬಿಡ್ತೀವಿ ನಾವು. ನೀರು ತುಂಬ್ಕೊಂಡಿವಿ, ಫ್ರಿಜ್ದಾಗ ಇದ್ದಂಗ ಅನ್ಸಕತ್ ನೀರು. ಇಲ್ಲಿ ನೋಡ್ರಿ ಈಗ ಪೂರಾ ಫ್ರಿಜ್ದಾಗ ಇದ್ದಂಗ ನೀರು ನೋಡ್ರಿ ಅಲ್ಲಿ ಹೆಂಗ್ ಬರಕತ್ತ, ಜಬರ್ದಸ್ತ್ ನೋಡ್ರಿ ನೀರ್ ಹೆಂಗ್ ಬೀಳಕತ್ತ. ನಾ ಇದ್ರಾಗ ನಿಂತಾನೆ ಹೋಗೋ. ಫ್ರೀ ಮುಂದುಂಟು. ಫುಲ್ ಬಿಸಿಲದ, ಕುದುರೆ ಎಲ್ಲ ಹೊಂಟ ನೋಡ್ರಿ. ಈಗ ಗಾಡಿ ಬಿ ಬರ್ತಿದ್ವಿ ರೀ. ನಮ್ ಪ್ರಿಯ ಅಂಜಕತ್ತ. ಚಲೇ ಚಲ್ ಬಂದಿವಿ ನೋಡ್ರಿ. ಈಗ ಇಲ್ಲಿ ಕಾಲ್ ತೊಕೊಂಡು ಹೋಗ್ಬೇಕಂತ ಒಳಗಡೆ. ಒಳಗ ಸ್ವಲ್ಪ ಹೊತ್ತು ಕುಂತೀವಿ, ಚಲೋ ಅನ್ಸಕತ್ತಿದೆ. ಫ್ರೀ ಮತ್ತೆ ನಾವು ಹೊಂಟಿವಿ ನಡ್ಕಂತ. ಫ್ರೀ ಚಲ್ ನಡಿ ಫ್ರೀ. ಏರೋದು ಏರೋದು ನಡದ ಮ್ಯಾಗ್ನಿಂಗ್ ಶಾರ್ಟ್ ಏರ್ಬೇಕು. ಫ್ರೀ ಫ್ರೀ ಎತ್ತಿಂದ ನಡ್ತೀವಿ, ನಡ್ಕೊಂಡ್ ಬರಕತ್ತ ಎಲ್ಲ ಮಾಡಕತ್ತ. और भाई पूरा थक गए आप?
थोड़ा थक गए।
और भाई तुम भी थक गए? ನಡ್ಕೊಂಡ್ ನಡ್ಕೊಂಡ್ ಬಂದೀವಿ, ಪೂರಾ ದಮ್ ಬರಕತ್ತ. ಈ ನೋಡ್ರಿ ಈಗ ಭಾಳ ಡೇಂಜರ್ ಇದಾಕದ, ನೀರ್ ಬಿ ಭಾಳ ಅಡಿಕೆ ಆಗತ್ತ. ಬಾಯ್ ಬಾಯ್ ಅಪ್ನೆ.
ಬೀಳಕತ್ತದ ಬೀಳಕತ್ತದ.
ಬಾಟಲ್ ಕಚ್ಚ.
ಫುಲ್ ಇದು. ಜನ ನಿನ್ನೆ ಎಲ್ಲ ಬಂದಾಗಿತ್ತಲ್ಲ, ಎಲ್ಲರೂ ಬರಕತ್ತಾರ ಇವಾಗ. Hi aunty, hi uncle. Full ಜನ ಅರ ನೋಡ್ರಿ. ಈಗ ನೀರು ಮಾಡಲ್ಲ ನೋಡ್ರಿ. ಈಗ ಈಗ ಭಾಳ ಜೀವ ಮಾಡಕತ್ತಾರ. ಹೊಂಟಿವಿ, ನಡ್ಕಂತ ಹೊಂಟಿದ್ದು. ದಂಪಿ ಭಾಳ ಹೊರಗದ್ದ, ಎತ್ಕೊಂತ ಹೊಂಟಿವಿ. ಕಾಣ್ಸಕತ್ತೀನಿ, ಕಾಣ್ಸಲ್ಲ ಗೊತ್ತಾಗ ಹಾಕೊಂಡ್ ಹೊಂಟಿವಿ. ಎತ್ತಕ್ಕೆ ಯಾರಿಗೆ ಆಗಲ್ಲ ಆಗ್ಯದ, ವೇಟ್ ಜಾಸ್ತಿ ಆಗ್ಯದಂತ. ಅಲ್ಲಿ ನೋಡ್ರಿ ಈಗ ಎಲ್ಲಾರ ಅವರು. ವೇಟ್ ಜ್ಯಾದಾ ಹೋ ಗಯಾ ಕ್ಯಾ? ವೇಟ್ ಜ್ಯಾದಾ ಹೋ ಗಯಾ? ಇಲ್ಲಿ ನೋಡಿ, ನಮ್ಮ ಬ್ಯಾಗ್ ಇಲ್ಲಿ ಇಡಕತ್ತಾನ. ಕಟ್ಟು ಕೇಸಿಗಳ 3000 ರೂಪಾಯಿ, 3-4 ಸಾವಿರ ರೂಪಾಯಿ ಅಂತಿದ್ದು ಇಷ್ಟು ಬ್ಯಾಗ್ ಒಟ್ಟು ಮ್ಯಾಗ ಕೊಟ್ಟಿವಿ. ಫ್ರೀಗೆ ಎತ್ಕೊಂಡು ಹೊಂಟಿವಿ. ಪ್ರೀ, ಏ ಪ್ರೀ, ಇಲ್ಲಿ ನೋಡಿ. ಏ ನಕ್ಕಬೇಡ, ಹಸ್ವಾಗಿದೆ ನಿನಗೆ. ಊಟ ಭೀ ಮಾಡೋದ ಮಾಡೋದ್ರೆ ಹೋಗ ಮುಂದಕ್ಕೆ ಮುಂದಕ್ಕೆ ಹೋಗೋದು. ನಮ್ಮ ತಮ್ಮ ಮುಂದಕ್ಕೆ ಹೊಂಟದ, ನಾನು ಹಿಂದಕ್ಕಾಗಿ. ನೋಡು ಸಾಕಾಯ್ತು. ಫ್ರೀಗೆ ಇಲ್ಲಿ ಊಟ ಊಟ ಮಾಡಿಸ್ಬೇಕು. ಊಟ ಇವಾಗ ಮಾಡಕದ್ದ. ಮ್ಯಾಗ ಏರೋದು ಇಳಿಯೋದು ಏರೋದು ಇಳಿಯೋದು ಮಾಡೋದ. ಫುಲ್ ಬೇರೆ ಬರಕತ್ತ. ದಾರಿ ಎಲ್ಲ ಬ್ಲಾಕ್ ಆಗಿಬಿಟ್ಟದ, ಮುಂದೆ ಹೋಗಕ್ಕೆ ಯಾವುದು ಜಾಗ ಇಲ್ಲ. ಫ್ರೀ ಪೂರಾ ಬೆವರು ಭಾಳ ಡೇಂಜರ್. ಪುದೀನ ಅಂತ. ಇನ್ನೊಂದು 10 ಕಿಲೋಮೀಟರ್ ಅನ್ನಕತ್ತಾರ. ಒಂದು 3 ತಾಸು ಆಯ್ತು ನಾವು ಅಲ್ಲಿ ತಿಂದ ಬಂದು. 13 13 ಅನ್ನಕತ್ರ ಇವಾಗ 10 ಕಿಲೋಮೀಟರ್ ಅದ. 10 ಕಿಲೋಮೀಟ್ರಿಗೆ 5 ತಾಸು ಬೇಕಂತ ಏರಾಗ. ಇಲ್ಲಿ ನೋಡ್ರಿ ನಾವು ಸ್ಪೀಡ್ ಹೆಂಗೆ ಹೆಂಗದ, ಭಾಳ ಡೇಂಜರ್. ದಮ್ ಭಾಳ ಬರಕತ್ತ. ನಮ್ಮ ಫ್ರೀಗೆ ನಾನು ನಡ್ಸೋಲ್ಲ, ಎತ್ಕೊಂಡೆ ಹೊಂಟೀನಿ. ಯಾಕಂದ್ರೆ ಇದು ನಡೆದ ನಂಗೆ ಚಲೋ ಅನ್ಸಲ್ಲ. ಅದ್ರ ಸಲಕ್ಕೆ ನಮ್ಮ ಬೈ ವೀಡಿಯೋ ಮಾಡಕತ್ತ ನಮ್ಮಣ್ಣ. ಅಲ್ಲಿ ನೋಡ್ರಿ ಈಗ ಜೂಮ್ ಕರ ಅಲ್ಲಿ ನೋಡ್ರಿ ಈಗ ಜನ ಫುಲ್ ಅಲ್ಲಿ. ನಾವು ಅಲ್ಲಿ ಹೋಗ್ಬೇಕು ಇವಾಗ. ಇಲ್ಲಿದ್ವಿ, ಮತ್ತೆ ಇಲ್ಲಿಂದ ಅಲ್ಲಿ ಅದ್ ನದಿ ದಾಟ್ಬೇಕು. ಹಿಂಗ್ ಹೋಗಿ ದಾಟಿ ಹಂಗ್ ಹೋಗ್ಬೇಕು. ಪಿಕ್ಚರ್ ಭಾಳ ದೊಡ್ಡದ ನಮ್ದು. ನಾವು ಸಿಗ ಮುಂದ. ಬಂದ್ ವ್ಯೂ ನೋಡ್ರಿ ಈಗ ಜಬರ್ದಸ್ತ್. ಅರೆ ಆಗೆ ಜಾನೆ ನಾನು ಅರೆ ಲಾಕ್ ನೋಡ್ರಿ ಈಗ ಭಾಳ ಡೇಂಜರ್ ಅದು ವ್ಯೂ. ಬ್ರಿಡ್ಜ್ ಮೇಲೆ ರೀ ವಾ, ಇಷ್ಟು ಡೇಂಜರ್ ಮ್ಯಾಕ್ಸ್. ಕೇದಾರ್ನಾಥ್ ಅಂದ್ರೆ ಸ್ವರ್ಗನೇ ಬೈ. ಸುಮ್ಮನಲ್ಲ, ಸ್ವರ್ಗ ನಿಂತ ಗಾಳಿ ಬರ್ತಂತ भाई. ऐसी नहीं बोलते भाई, ऐसी नहीं बोलते, स्वर्ग से हवा था बोलते केदारनाथ. ಶಿವಾಯ, ಓಂ ನಮಃ ಶಿವಾಯ. ಸ್ವರ್ಗ ಸ್ವರ್ಗ ಜನ್ನತ್ ಜನ್ನತಿ ಐತದ ಜನ್ನತಿ. ಕೇಂದ್ರ ಹೊಂಟಿದ್ದೀವಿ. Aunty, thank you aunty, ಆ ಪುಟಾನೆ ಕೆ. ಅವ್ರು ಎತ್ಕೆ ಅಂತಂದ್ರೆ ಅದಕ್ಕೆ ಅವ್ರಿಗೆ ಕೊಟ್ಟಿನಿ. ಈಗ ಏರಕತ್ತೀನಿ. ನಮ್ಮ ಪ್ರೀತಿ ಭಾಳ ಪ್ರೀತಿ ಮಾಡಕತ್ತಾರ, ಚಲೋ ನೋಡ್ಕತ್ತಾರ ಎಲ್ಲರೂ. ನಾವು ಚಲೋ ನೋಡ್ಕತ್ತೀವಿ. ಹಿಂಗ ಆದವ ಈ ಸ್ವರ್ಗನೇ ಅದ ಕೇದಾರ್ನಾಥ್. ಬರ್ರಿ ನೀವು ಎಲ್ಲರೂ. ಅಂದ್ರೆ ಹೆಲಿಕಾಪ್ಟ್ರಿಂದ ಬರ್ಬೇಡ್ರಿ, ನಡ್ಕೊಂಡ್ ಬರ್ರಿ, ಟ್ರ್ಯಾಕಿಂಗ್ ಮಾಡ್ಕೊಂಡು ಮಸ್ತ್ ಅದ. भाई, आपको कैसा लग रहा है ट्रैकिंग करके?
भाई, ट्रैकिंग ट्रैकिंग तो हार्ड है पर जन्नत है जन्नत।
बहुत हाँ, जन्नत सही है भाई. ಈಗ ಫ್ರೀ ನೋಡ್ರಿ, ಎಲ್ಲರೂ ಎತ್ಕಾಕತ್ತಾರ. ಇಲ್ಲಿಂದ ಶಾರ್ಟ್ ಕಟ್ ಇರಕತ್ತೀವಿ ಈಗ.
ಭಾಳ ದಮ್ ಬರಕದ್ದ. ಇಲ್ಲಿ ನೋಡಿ, ಸ್ಟಿಂಗ್ ಕುಡ್ಕೊಂಡು ಫೋಟೋ ಶೂಟ್ ಮಾಡಕತ್ತಾರ. ಎಲ್ಲರೂ ಇಟ್ಕೊಂಡಾರ ನೋಡ್ರಿ ಈಗ. ಎಲ್ಲರೂ ಭಾಳ ಜೀವ ಮಾಡಕತ್ತಾರ ನಮ್ಮ ಪ್ರೀಗಿ. ನಮ್ಮ ಅಣ್ಣ ಹೆಂಗೆ ನೋಡ್ತೇನೆ ನೋಡ್ರಿ ಈಗ. ಇವಾಗ ಏರಾಕತ್ತೀವಿ, ಇನ್ನೊಂದು ಸ್ವಲ್ಪ ಹೊತ್ತದ, ಇನ್ನೊಂದು ಸ್ವಲ್ಪ ಮ್ಯಾಗ ಏರಮ್, ಜಲ್ದಿ ಜಲ್ದಿ ಏರಮ್. ತಿನ್ನಕ್ ಮ್ಯಾಗಿ ತೊಗೊಂಡಿವಾಗ. ಫುಲ್ ಗರಂ, ಚಳಿ ಇಷ್ಟು ಡೇಂಜರ್ ಆಗ್ತದ, ಫುಲ್ ಚಳಿ ಹತ್ತಕದ್ದ. ಮ್ಯಾಗಿ ತೊಗೊಂಡು ತಿನ್ನಕತ್ತೀವಿ ನಮ್ ಗರಮನ. ಅಪ್ಪ ಚಳಿ. ಇವಾಗ ಜಸ್ಟ್ ಪ್ರೀಗ್ ತೊಗೊಂಡು ರೂಮಿಗೆ ಬಂದೆ. ಇವಾಗ ಟೈಮ್ ಆಗ್ಯದ ರಾತ್ರಿ 12:30. ಪ್ರೀಗಿ ಬಟ್ಟೆ ಉಡ್ಸಕತ್ತೀನಿ, ಯಾಕಂದ್ರೆ ಚಳಿ ಭಾಳ ಡೇಂಜರ್ ಅದ ಇಲ್ಲಿ, ಫುಲ್ಲು ಚಳಿ. ಬಟ್ಟೆ ಉಡ್ಸಮ್ ಪ್ರೀ, ಬಟ್ಟೆ ಉಡ್ಸಿ ಇದೊಂದು ಮತ್ತು ಇದೊಂದು ಬ್ಲ್ಯಾಕ್ ಟಿ ಶರ್ಟ್ ಉಡ್ಸಿ ಬಿಡ, ಯಾಕಂದ್ರೆ ಇದಕ್ಕೆ ಚಳಿ ಹತ್ತಬಾರ್ದು ನಮಗೆ, ನನಗೆ ಹತ್ಲಿ ಇದಕ್ಕೆ ಹತ್ತಬಾರ್ದು. ಈಗ ಬಟ್ಟೆ ಬಿಡ್ಸಿ ಬಿಟ್ಟು, ಚಳಿ ಇಲ್ಲಿ ಭಾಳ ಡೇಂಜರ್ ಅದ. ಇಲ್ಲಿ ನೋಡ್ರಿ, ಅದಕ್ಕೆ ಚಳಿ ಹತ್ತಬಾರ್ದು. ನಮ್ಮ ಪ್ರೀ ನೋಡಮ್ಮ. ಹಾಂ ರೈಟ್, ಕಿವಿ ಒಳಗಾಗಲಿ, ಕಿವಿ ಒಳಗೈತೆ ಅಂದ್ರೆ ರೈಟ್, ನಿನ್ಗೆ ಚಳಿ ಹತ್ತಲ್ಲ ಇವಾಗ. ನೀ ಆರಾಮ್ಸೆ ತಿರ್ಗಾಡ್ ಪ್ರೀ. ಹಾಂ, ತಿರ್ಗಾಡ್ತಾ ಇಲ್ಲ, ಚಳಿ ತಗದ್ದ ನಿನಗೆ. ಇಷ್ಟಿರಲಿ ಇಷ್ಟಿರಲಿ ರೈಟ್. ಮುಂದಿನ ಕಾಣಲ್ಲೇ ನಿನಗೆ, ಈ ಕಡೆ ಆ ಕಡೆ ನಿನಗೆ ಚಲೋ ಮಾಡಂತಳ. ಎಲ್ಲರೂ ರೂಮಿಗೆ ಬಂದು ಮಕ್ಕೊಂಬಿಟ್ರಾಗ ಎಲ್ಲರೂ ಪೂರ हालत पूरा खराब हो गया क्या? हालत पूरा हालत पूरा खराब हो गया आपका?
क्या बोल रहे भैया? नहीं हुआ है।
फिर क्या पूरा थक गए?
अभी और डोंगर चढ़ सकता हूँ मैं।
इतना आना कहता नहीं ना, पूरा थक गया पूरा, और डोंगर चढ़ सकता भाई, पूरा थक के पूरे डोंगर चढ़ सकते क्या? ಪೂರಾ ಎಲ್ಲರೂ ಮಕ್ಕೋಗಿ ಬಂದು ಬಿಟ್ಟು ಈಗ. ಇಷ್ಟು ಚಳಿ ಹತ್ತಕತ್ತಲ್ಲ, ಬಂಡಿ ಸತಿಗೆ ನಮ್ಗೆ ತಣ್ಣಗೆ ಹಾಕದ್ದ. ನಮ್ಮ ಬೈ ನೋಡ್ರಿ, भाई पूरा पूरा थक गए, भाई के पैर को मोच आ गए।
भाई की जान घसा गई।
पूरा पूरा घसा गई।
अभी क्या करें? झंडू बाम लगाओ, झंडू।
झंडू हम सभी मुंह भी लगा के सो रहे।
आयोडेक्स लगाओ, आयोडेक्स।
लगा के सो रहे। क्या लगा रहे अभी?
अभी देखो, टाइगर बॉम्ब।
टाइगर बॉम्ब, देश का बॉम्ब, झंड पिडारी बॉम्ब ना भाई। एडिटेज <laughs> कहाँ पे लगे भाई?
मोच तो यहाँ पे आई थी, मोप लगा दिया, अभी टाइगर बम लगा रहा था थोड़ा।
अरे लगा लो आराम से भाई।
सच में मोच आई थी।
भाई।
घोड़ा चाहिए था।
आपके घोड़े पे है ना? हाँ, वो हम चलते चलते भाई घोड़े पे आ गए।
ये भी तू चालतो है।
हाँ, पूरा चाले जाम।
घोड़ा पर।